Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುವಂತಹ 7 ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ಈ ರೀತಿ ಒಂದು ಬೆಳ್ಳುಳ್ಳಿಯನ್ನು ತಗೊಂಡು ಅದರಲ್ಲಿ ಒಂದು 3-4 ಕೆಸಳನ್ನು ಸಿಪ್ಪೆ ಬಿಡಿಸ್ಕೊಂಡು ಈ ರೀತಿ ಸ್ವಲ್ಪ ತರ್ತರಿಯಾಗಿ ನಾವು ಜಜ್ಕೊಳ್ಳೋಣ. ಈಗ ಒಂದು ಗ್ಲಾಸ್ನಲ್ಲಿ ನೀರಿಟ್ಕೊಂಡು ನಾವು ಜಜ್ಜಿರುವಂಥ ಬೆಳ್ಳುಳ್ಳಿಯನ್ನು ಅದರಲ್ಲಿ ಹಾಕಿ ಒಂದು 1 ಅವರ್ 2 ಅವರ್ ಈ ನೀರನ್ನು ಹಾಗೆ ಬಿಟ್ಬಿಡಿ. ಯಾವ ರೀತಿ ಅಂದರೆ, ನಮಗೆ ನಾವು ಜಜ್ಜಿರುವ ಬೆಳ್ಳುಳ್ಳಿಯಿಂದ ಲಿಕ್ವಿಡ್ ಎಲ್ಲನೂ ಕೂಡ ನಮಗೆ ಆ ನೀರೊಳಗೆ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಕೂಡ ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬಿಟ್ಟು ಈಗ ಒಂದು 2 ಅವರ್ಸ್ ಆದಮೇಲೆ ನಾನು ಇಲ್ಲೊಂದು ಸ್ಪ್ರೇ ಬಾಟಲನ್ನು ತಗೊತಾ ಇದ್ದೀನಿ. ಆ ಸ್ಪ್ರೇ ಬಾಟ್ಲ್ ಒಳಗಡೆ ಈ ರೀತಿ ನಾವು ಬೆಳ್ಳುಳ್ಳಿ ನೀರನ್ನು ಮಾತ್ರ ಹಾಕ್ಕೊಳ್ಳೋಣ, ಬೆಳ್ಳುಳ್ಳಿ ಎಸಳನ್ನು ಅಲ್ಲೇ ಬಿಡೋಣ. ಈ ಲಿಕ್ವಿಡ್ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಇಲ್ಲಿ ಸ್ವಲ್ಪ ಡೆಟಾಲ್ ಲಿಕ್ವಿಡ್ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಕ್ಯಾಪ್ನಷ್ಟು ಅಂದ್ಕೊಳ್ಳಿ, ಒಂದು ಸ್ವಲ್ಪ. ಇಲ್ಲಿ ನಾನು ಚಿಕ್ಕ ಸ್ಪ್ರೇ ಬಾಟ್ಲಿ ಇರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ, ನೀವು ದೊಡ್ಡ ಸ್ಪ್ರೇ ಬಾಟ್ಲಾದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬಹುದು. ಈ ರೀತಿ ಹಾಕ್ಕೊಂಡು ಇವೆರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಏನಕ್ಕೆ ಬಳಸೋದು ಅಂದರೆ, ನಿಮ್ಮ ಮನೆಯಲ್ಲಿ ಏನಾದರೂ ಹಲ್ಲಿಗಳ ಕಾಟ ತುಂಬಾ ಇದ್ದರೆ ಎಲ್ಲೆಲ್ಲಿ ಹಲ್ಲಿಗಳು ಓಡಾಡುತ್ತೋ ಅಲ್ಲೆಲ್ಲನೂ ಕೂಡ ನಾವು ಈ ಸ್ಪ್ರೇ ಅನ್ನು ಹಾಕ್ತಾಯಿದ್ರೆ ಆ ಘಾಟು ಸ್ಮೆಲ್ಗೆ ನಮಗೆ ಹಲ್ಲಿಗಳು ಅನ್ನೋದು ಆ ಕಡೆ ಬರೋದಿಲ್ಲ. ನಾವು ನಾರ್ಮಲ್ಲಾಗಿ ಯಾವುದಾದ್ರೂ ಫಂಕ್ಷನ್ಸ್ಗೆ, ಹಬ್ಬಗಳ ಟೈಮಲ್ಲಿ, ಯಾವುದಾದ್ರೂ ಮದುವೆಗಳ ಟೈಮಲ್ಲಿ ಈ ರೀತಿ ನೈಲ್ ಪಾಲಿಷನ್ನು ಹಚ್ಕೊತಿರ್ತೀವಿ. ಬಟ್ ನಮಗೆ ಆ ನೈಲ್ ಪಾಲಿಷ್ ಚೆನ್ನಾಗಿ ಒಣಗಬೇಕಂದ್ರೆ ಒಂದು 20 ನಿಮಿಷ ಆದರೂ ಬೇಕಾಗುತ್ತೆ. ಯಾವುದಾದ್ರೂ ಬಟ್ಟೆಗೇನಾದರೂ ತಗಲಿದ್ರೆ ನೈಲ್ ಪಾಲಿಷ್ ಎಲ್ಲ ಹೋಗುತ್ತೆ, ಮತ್ತು ಬಟ್ಟೆನೂ ಕೂಡ ಗಲೀಜಾಗುತ್ತೆ. ನೀವು ಎಮರ್ಜೆನ್ಸಿಯಲ್ಲಿ ನಮಗೆ ಬೇಗ ಹೋಗಬೇಕು, ಆ ನೈಲ್ ಪಾಲಿಷ್ ಅನ್ನೋದು ಬೇಗ ಒಣಗಬೇಕು ಅಂದ್ಕೊಂಡ್ರೆ ಈ ರೀತಿ ಟ್ರೈ ಮಾಡಿ. ವಿತಿನ್ 10-15 ಸೆಕೆಂಡ್ಸಲ್ಲಿ ನಿಮಗೆ ನೈಲ್ ಪಾಲಿಷ್ ಅನ್ನೋದು ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ, ಈಗ ನಾನು ನೈಲ್ ಪಾಲಿಷನ್ನು ಹಚ್ಕೊಂಡಿದ್ದೀನಿ. ಈಗ ನಾವೊಂದು ಬೌಲಲ್ಲಿ ನೀರನ್ನು ತಗೊಂಡು ಈ ನೀರಲ್ಲಿ ನಾವು ಐಸ್ ಕ್ಯೂಬನ್ನು ಹಾಕ್ಕೊಳ್ಳೋಣ. ಒಂದು 3-4 ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಈಗ ನಮಗೇನಾಗುತ್ತೆ ಅಂದರೆ ನೀರು ಫುಲ್ ಕೂಲ್ ಆಗುತ್ತೆ, ಐಸ್ ವಾಟ್ರ್ ಆಗುತ್ತೆ. ಈ ಐಸ್ ವಾಟ್ರಲ್ಲಿ ನಾವು ಈಗ ನಮ್ಮ ಬೆರಳುಗಳನ್ನು ಈ ರೀತಿ ಇಟ್ಕೊಳ್ಳೋಣ. ಈ ರೀತಿ ಇಡೋದ್ರಿಂದ ನಮಗೆ ವಿತಿನ್ 10-15 ಸೆಕೆಂಡ್ಸ್ ಒಳಗಡೆ ನಮಗೆ ನೈಲ್ ಪಾಲಿಷ್ ಅನ್ನೋದು ಡ್ರೈ ಆಗುತ್ತೆ. ನೋಡಿ, ನಾವು ನೀರಲ್ಲಿ ಕೈ ಇಟ್ಟರೂ ಕೂಡ ನೈಲ್ ಪಾಲಿಷ್ ಅನ್ನೋದು ಹೋಗೋದಿಲ್ಲ, ನೀಟಾಗಿ ಡ್ರೈ ಆಗುತ್ತೆ. ಈ ರೀತಿಯ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಪಚ್ಚ ಕರ್ಪೂರ ಇಲ್ಲ ಅಂದರೆ ನಾರ್ಮಲ್ಲಾಗಿ ನಾವು ದೇವ್ರ ಮನೆಯಲ್ಲಿ ತಗೊತೀವಲ್ಲ ಕರ್ಪೂರ, ಆ ರೀತಿ ಇದ್ದರೂ ಕೂಡ ನೀವು ತಗೋಬಹುದು. ಈಗ ಒಂದು ಬೌಲಲ್ಲಿ ನೀರಿಟ್ಕೊಂಡು ಈ ಪಚ್ಚ ಕರ್ಪೂರವನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಪುಡಿ ಆಗೋ ರೀತಿ ಜಸ್ಟ್ ಕೈಯಲ್ಲಿ ಹಿಂಗೆ ಅಂದರೆ ಸಾಕು, ಪುಡಿ ಆಗಿಬಿಡುತ್ತೆ. ಈ ರೀತಿ ಹಾಕ್ಬಿಡಿ. ನೀರಲ್ಲಿ ಒಂದು 7-8 ಪಚ್ಚ ಕರ್ಪೂರವನ್ನು ನಾನು ಈ ರೀತಿ ಚೆನ್ನಾಗಿ ಪುಡಿ ಪುಡಿಯಾಗಿ ಮಾಡಿ ಹಾಕಿದ್ದೀನಿ. ಈಗ ಈ ಕರ್ಪೂರ ಹಾಕಿರುವ ಈ ಬೌಲನ್ನು ನೀವು ಬೆಡ್ರೂಮಲ್ಲಿ, ನಮಗೆ ಕೆಲವೊಂದು ಟೈಮಲ್ಲಿ ವಿಂಟರ್ ಟೈಮಲ್ಲಿ ಕಬೋರ್ಡ್ಗಳಲ್ಲೆಲ್ಲ ಕೂಡ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಬೆಡ್ರೂಮಲ್ಲಿ ನಿಮ್ಗೆ ಬ್ಯಾಡ್ ಸ್ಮೆಲ್ ಬರ್ತಾಯಿದ್ರೆ ಈ ಬೌಲನ್ನು ನೀವು ಬೆಡ್ ಹತ್ರ ಇಟ್ಕೋಬಹುದು. ಇದರಿಂದ ಒಳ್ಳೆ ನಿದ್ದೆನೂ ಕೂಡ ಬರುತ್ತೆ. ಹಾಗೆ ನಾವು ಫ್ರೂಟ್ಸ್ ಇಟ್ಟಿರೋ ಹತ್ರ ನಮಗೆ ಚಿಕ್ಕ ಚಿಕ್ಕ ನುಸಿ ಹುಳುಗಳು ಕಾಣಿಸುತ್ತೆ. ಅದು ಎಸ್ಪೆಷಲಿ ಏನಾದರೂ ಬನಾನ ಸ್ವಲ್ಪ ಬಾಳೆಹಣ್ಣು ಕಪ್ಪಗಾಗಿ ಮೆತ್ತಗಾಗಿದ್ರೆ ಅಲ್ಲಂತೂ ನುಸಿ ಹುಳುಗಳು ಖಂಡಿತ ಇರುತ್ತೆ. ಅಂತ ಹತ್ರ ಈ ಬೌಲನ್ನು ಇಟ್ಟರೆ ನುಸಿ ಹುಳುಗಳು ಕೂಡ ಆ ಕಡೆ ಬರೋದಿಲ್ಲ.
ಈಗ ಆಷಾಢ ಮಾಸ, ಮುಂದಿನ ತಿಂಗಳು ಶ್ರಾವಣ ಮಾಸ ಕೂಡ ಬರುತ್ತೆ. ಈ ಮಾಸಗಳಲ್ಲಿ ಏನಾಗುತ್ತೆ ಅಂದರೆ ನಾವು ಪ್ರತಿದಿನವೂ ಕೂಡ ಪೂಜೆ ಮಾಡ್ತಾನೇ ಇರ್ತೀವಿ, ಅದು ವಿಶೇಷ ಪೂಜೆಗಳು. ಅಂಥ ಟೈಮಲ್ಲಿ ನಾವು ಪ್ರತಿದಿನವೂ ಕೂಡ ಹೂವು ತಂದ್ಕೊಳ್ಳೋಕ್ಕಾಗಲ್ಲ, ಒಂದೊಂದು ಟೈಮಲ್ಲಿ ಹೂವು ಸಿಗದೇ ಇರ್ಬೋದು. ಅದಕ್ಕೆ ನಮಗೊಂದು 10 ದಿನಕ್ಕೆ 15 ದಿವಸಕ್ಕೆ ಒಂದು ಸಲ ತಂದು ಕೂಡ ನಾವು ತುಂಬ ದಿವಸದವರೆಗೂ ಫ್ರೆಶ್ ಆಗಿ ಇಟ್ಕೋಬಹುದು. ಅದು ಯಾವ ರೀತಿ ಅಂದರೆ, ಈ ರೀತಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕಂಟೈನರನ್ನು ತಗೊಳ್ಳಿ, ಅದರಲ್ಲಿ ಈ ರೀತಿ ಒಂದು ಟಿಶ್ಯೂ ಪೇಪರನ್ನು ಹಾಕಿ ಕೆಳಗಡೆ. ಆಮೇಲೆ ಈಗ ನೀವು ತಂದಿಟ್ಕೊಂಡಿರುವ ಹೂವು ಅದು ಯಾವುದಾದ್ರೂ ಕೂಡ ಆಗ್ಬೋದು. ಈ ರೀತಿ ಹೂವುಗಳನ್ನು ಹಾಕಿ, ಬಟ್ ತೀರಾ ಪ್ರೆಸ್ ಮಾಡಿ ಇಡೋಕ್ಕೆ ಹೋಗಬೇಡಿ, ಜಸ್ಟ್ ಸುಮ್ಮನೆ ಹಾಕಿ. ಆ ಬಾಕ್ಸ್ ಎಷ್ಟು ಇಡಿಸುತ್ತೋ ಅಲ್ಲಿವರೆಗೂ ಮಾತ್ರ ಹೂವನ್ನು ಈ ರೀತಿ ಹಾಕಿ. ಈಗ ಹೂವು ಮೇಲೆ ಇನ್ನೊಂದು ಟಿಶ್ಯೂ ಪೇಪರನ್ನು ಹಾಕಿ. ಈ ರೀತಿ ನಾವು ಟಿಶ್ಯೂ ಪೇಪರ್ ಹಾಕಿಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಫ್ರಿಜ್ಜಲ್ಲಿ ಇಟ್ಟರೆ ಕೆಲವೊಂದು ಟೈಮ್ ನೀರನ್ನೋದು ಬರ್ತಾ ಇರುತ್ತೆ, ಆ ನೀರನ್ನೆಲ್ಲನೂ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ದಿವಸದವರೆಗೂ ಹೂವು ಅನ್ನೋದು ಫ್ರೆಶ್ ಆಗಿರುತ್ತೆ. ನಾವು ನಾರ್ಮಲಾಗಿ ವರ್ಷಕ್ಕೊಂದ್ಸಲ ಉಪ್ಪಿನಕಾಯಿಗಳನ್ನು ಮಾಡ್ಕೊತಿರ್ತೀವಿ, ಅಂದರೆ ವರ್ಷ ಫುಲ್ ಬರೋ ರೀತಿ ಉಪ್ಪಿನಕಾಯಿಗಳನ್ನು ಮಾಡ್ಕೊತೀವಿ. ಇಲ್ಲಾಂದರೆ ತರಿಸ್ಕೊಂಡ್ರೂ ಕೂಡ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ತರಿಸ್ಕೊತೀವಿ ಶಾಪಿಂದಾಗಲಿ ಎಲ್ಲಾದರೂ ಆಗಲಿ. ಆದರೆ ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಕೆಲವೊಂದು ಟೈಮ್ ಏನಾಗಿಬಿಡುತ್ತೆ ಅಂದರೆ, ನಾವು ಯಾವುದಂದ್ರಾದ್ರೂ ಕಂಟೈನರಲ್ಲಿ ಅಂದರೆ ಸ್ಟೀಲ್ ಬಾಕ್ಸ್ಗಳಲ್ಲಿ ಆ ರೀತಿ ಹಾಕಿಟ್ರೆ ಏನಾಗುತ್ತೆ ಅಂದರೆ ನಮಗೆ ಬೇಗ ಉಪ್ಪಿನಕಾಯಿ ಕೆಟ್ಟೋಗುತ್ತೆ. ಅದೇ ರೀತಿ ಸ್ಪೂನುಗಳು ಕೂಡ ನಾವು ಸ್ಟೀಲ್ ಸ್ಪೂನುಗಳನ್ನು ಯೂಸ್ ಮಾಡಬಾರ್ದು, ಈ ರೀತಿ ಪ್ಲಾಸ್ಟಿಕ್ ವುಡನ್ ಸ್ಪೂನುಗಳಲ್ಲಿ ಯೂಸ್ ಮಾಡಬೇಕು. ಮತ್ತು ನಾವು ಉಪ್ಪಿನಕಾಯಿ ಹಾಕಿಡೋ ಬಾಕ್ಸ್ಗಳು ಇಲ್ಲ ಏರ್ ಟೈಟ್ ಕಂಟೈನರ್ ಆಗಿರಬೇಕು, ಮತ್ತು ಗಾಜಿಂದಾಗಿರಬೇಕು, ಇಲ್ಲ ಪ್ಲಾಸ್ಟಿಕ್ದಾಗಿರಬೇಕು, ಇಲ್ಲ ಅಂದರೆ ನಮಗೆ ಸೆರಾಮಿಕ್ ಆಗಿರಬೇಕು. ಆದರೆ ಯಾವುದೇ ಕಾರಣಕ್ಕೂ ನಾವು ಸ್ಟೀಲ್ ಬಾಕ್ಸ್ಗಳಲ್ಲಿ ಹಾಕಿಡಬಾರ್ದು. ಮತ್ತು ನಾವು ಬಳಸಿದ ಪ್ರತಿ ಸಲನೂ ಕೂಡ ನಮ್ಮ ಕೈ ಅನ್ನೋದು ಒಣಗಿರಬೇಕು, ಅಂದರೆ ವೆಟ್ ಹ್ಯಾಂಡಲ್ಲಿ ಮುಟ್ಟಬಾರ್ದು. ಮತ್ತು ಬಳಸ್ದಾದ್ಮೇಲೆ ನೀಟಾಗಿ ಒರೆಸಿ ಫುಲ್ ಹೇರ್ ಟೈಟಾಗಿ ಆ ಬಾಕ್ಸ್ ಲಿಡ್ ಅನ್ನೋದು ಕ್ಲೋಸ್ ಆಗೈತೆ ಇಲ್ವ ಅಂತ ಚೆಕ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ 2 ವರ್ಷ ಆದರೂ ಕೂಡ ನಮಗೆ ಆ ಉಪ್ಪಿನಕಾಯಿ ಅನ್ನೋದು ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ. ನಾವು ಪ್ರತಿದಿನ ಕಾಫಿ ಟೀ ಮಾಡೋಂಥ ಟೈಮಲ್ಲಿ ಸಕ್ಕರೆ ಡಬ್ಬವನ್ನು ಈ ರೀತಿ ತೆಗಿತಿರ್ತೀವಿ. ತೆಗ್ದಾದ್ಮೇಲೆ ನಾವೇನಾದರೂ ಮರ್ತೋಗಿ ಸರಿಯಾಗಿ ಅದ್ರ ಮುಚ್ಚಳವನ್ನು ಮುಚ್ಚದೇ ಇದ್ದರೆ ಏನಾಗುತ್ತೆ ಅಂದರೆ ಅದರಲ್ಲಿ ಇರುವೆಗಳು ಹೋಗಿ ಸೇರಿಕೊಳ್ಳುತ್ತೆ. ಫುಲ್ ಟೈಟಾಗಿ ಹಾಕಿಡಬೇಕು. ಒಂದೊಂದು ಟೈಮ್ ಆ ರೀತಿ ಮಿಸ್ಸಾಗಿ ಆಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬಹುದಂದರೆ, ಈ ರೀತಿ ಸ್ವಲ್ಪ ಕಾಳುಮೆಣಸನ್ನು ಸಕ್ಕರೆ ಡಬ್ಬದಲ್ಲಿ ಹಾಕ್ಬಿಟ್ಟು ಅದ್ರ ಮುಚ್ಚಳವನ್ನು ಸ್ವಲ್ಪ ಲೂಸಾಗಿ ಹಾಕಿಟ್ರೆ ನಮಗೆ ಆ ಕಾಳುಮೆಣಸಿನ ಘಾಟಿಗೆ ಇರುವೆಗಳೆಲ್ಲನೂ ಕೂಡ ಆಚೆ ಬಂದುಬಿಡುತ್ತೆ. ಆಮೇಲೆ ಆ ಮೆಣಸನ್ನು ತೆಗೆದು ನಾವು ಸಕ್ಕರೆ ಬಳಸ್ಕೋಬಹುದು. ನೆಕ್ಸ್ಟ್ ಟಿಪ್ಪು, ನಾವು ಈರುಳ್ಳಿ ರೇಟ್ ಕಡಿಮೆ ಇದ್ದಾಗ ಏನು ಮಾಡ್ತೀವಿ ಅಂದರೆ ಜಾಸ್ತಿನೇ ಈರುಳ್ಳಿ ತಂದಿಟ್ಕೊತೀವಿ. ವಿಂಟರ್ ಟೈಮಲ್ಲಿ ಏನಾಗುತ್ತೆ ಅಂದರೆ ಆ ತಣ್ಣಗಿರೋದ್ರಿಂದ ಈರುಳ್ಳಿ ಬೇಗನೆ ಕೆಟ್ಟೋಗ್ತಾ ಇರುತ್ತೆ. ನಾವು ಈ ರೀತಿ ಚೆಕ್ ಮಾಡ್ತಾ ಇರಬೇಕು. ಅದ್ರ ಮೇಲೆ ಎಕ್ಸ್ಟ್ರಾ ಸಿಪ್ಪು ಏನಾದರೂ ಇದ್ದರೂ ತೆಗೆಯೋದು, ಯಾವುದಾದ್ರೂ ಕೆಟ್ಟೋಗಿದ್ದರೆ ಕೂಡ ತೆಗೆದಿಡಬೇಕು. ಇಲ್ಲಾಂದರೆ ಒಂದು ಈರುಳ್ಳಿ ಕೆಟ್ಟೋಗಿದ್ರೂ ಕೂಡ ಮತ್ತು ಎಲ್ಲ ಈರುಳ್ಳಿಗಳು ಕೆಟ್ಟಾಗುತ್ತೆ. ಅದಕ್ಕೆ ಏನು ಮಾಡ್ಬೋದು ಅಂದರೆ, ಈ ರೀತಿ ಒಂದು ಸ್ವಲ್ಪ ನ್ಯೂಸ್ ಪೇಪರನ್ನು ತಗೊಂಡು ಈ ರೀತಿ ಚಿಕ್ಕದಾಗಿ ರೋಲ್ ಮಾಡಿ ಉಂಡೆಗಳ ಥರ ಮಾಡಿಬಿಟ್ಟು ನಾವು ಈ ರೀತಿ ಒಂದು 6-7, ನಿಮ್ಗೆ ಈರುಳ್ಳಿ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ, ಕಡಿಮೆ ಇದ್ದರೆ ಈ ರೀತಿ ಒಂದು 3-4 ಬಾಲ ರೀತಿ ಮಾಡಿಬಿಟ್ಟು ಇವುಗಳನ್ನು ನಾವು ಈರುಳ್ಳಿ ಎಲ್ಲ ಹಾಕಿಡೋದ್ರಿಂದ ಅದರಲ್ಲಿ ಏನಾದರೂ ಎಕ್ಸ್ಟ್ರಾ ಮಾಯ್ಶ್ಚರೈಸರ್ ಏನೇ ಇದ್ದರೂ ಕೂಡ ಇದು ಅಬ್ಸರ್ವ್ ಮಾಡಿಕೊಂಡು ಈರುಳ್ಳಿ ತುಂಬ ದಿವಸದವರೆಗೂ ಚೆನ್ನಾಗಿರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.